ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಬಳ್ಳಾರಿಯಲ್ಲಿ ಆಯೋಜಿಸಿದ್ದ ಜಾಗೃತಿ ಜಾಥಾಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ವೈ. ರಮೇಶ್ ಬಾಬು ಚಾಲನೆ ನೀಡಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಿಂದ ಆರಂಭವಾದ ಜಾಥಾ ವಿವಿಧ ವೃತ್ತಗಳ ಮೂಲಕ ಸಾಗಿ ಮತ್ತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಮುಕ್ತಾಯವಾಯಿತು. ಜಾಥಾದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು, ಶಿಕ್ಷಕರು ರಕ್ತದಾನದ ಮಹತ್ವ ಕುರಿತು ಜನರಲ್ಲಿ ಅರಿವು ಮೂಡಿಸಿದರು. ದೂರದರ್ಶನದೊಂದಿಗೆ ವೈ. ರಮೇಶ್ ಬಾಬು, ದಾನಗಳಲ್ಲಿ ರಕ್ತದಾನ ಮಹತ್ವದ್ದಾಗಿದ್ದು ಹದಿನೆಂಟು ವರ್ಷ ಮೇಲ್ಪಟ್ಟವರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕೆಂದು ಕರೆ ನೀಡಿದರು.
ಎಲ್ಲರೂ ರಕ್ತದಾನ ಮಾಡಬಹುದು. ನಮ್ಮಲ್ಲಿ ಈಗಾಗಲೇ ಈಗಾಗಲೇ ರಕ್ತದ ಕೊರತೆ ಇದೆ ಅಂತಲೂ ಗೊತ್ತಿದೆ ತಮ್ಮೆಲ್ಲರಿಗೆ. ಸೊ ಎಲ್ಲ ಗ್ರೂಪ್ಗಳು ಸಿಗಬೇಕಂದ್ರೆ ಕಷ್ಟ ಕಷ್ಟಕರವಾಗಿರುತ್ತದೆ. ಸಾರ್ವಜನಿಕರಲ್ಲಿ ವಿನಂತಿ, ಹದಿನೆಂಟು ವರ್ಷ ಮೇಲ್ಪಟ್ಟಿರುವಂಥ ಎಲ್ಲರೂ ರಕ್ತ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ತಾವೇ ವಾಲಂಟ್ರಿಯಾಗಿ ಬಂದು ವಾಲಂಟ್ರಿ ಡೊನೇ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ.
ಮತ್ತೆ ದಾನ ಮಾಡಿಸ್ಕೊಂಡವ್ರಿಗೂ ಅನುಕೂಲ ಆಗುತ್ತೆ.
ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಪಲ್ಲವಿ, ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದರಿಂದ ದೇಹದಲ್ಲಿ ಒತ್ತಡ ಕಡಿಮೆಯಾಗುವುದರ ಜೊತೆಗೆ ಹೊಸ ರಕ್ತ ಉತ್ಪಾದನೆಯಾಗಲು ನೆರವಾಗುತ್ತದೆ ಎಂದು ತಿಳಿಸಿದರು.
ಒಂದು ಜೀವ ಉಳಿಸೋದು ತುಂಬ. ಹಾಗಾಗಿ ನಾವು ಈ ಕ್ಯಾಂಪ್ಗಳನ್ನ ಮಾಡಿ ಇದು ಮಾಡಿ ನಾವು ರಕ್ತಗಳನ್ನು ನಾವು ಶೇಖರಿಸಿ ಇಟ್ಕೊಂಡಾಗ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಆಸ್ಪತ್ರೆಯವರು ರಕ್ತವನ್ನು ಅವರಿಗೆ ಒದಗಿಸ್ಕೊ ಒದಗಿಸ್ಕೊಡ್ಬೇಕಾಗತ್ತೆ. ಹಾಗೆ ರಕ್ತದಾನ ಮಾಡೋದ್ರಿಂದ ರಕ್ತದಾನಿಗಳಿಗೆ ಅವರ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿ ಆಗೋಕ್ಕೆ ಅನುಕೂಲ ಆಗುತ್ತೆ.
ಕಿಡ್ನಿ ಫೇಲ್ಯೂರ್ ಆದಂತಹ ಡಯಾಲಿಸಿಸ್ ಬಂದಂಥ
ನೂರ ಎಂಟು ಬಾರಿ ರಕ್ತದಾನ ಮಾಡಿದ ರಕ್ತದಾನಿ ದೇವಣ್ಣ, ಅಪಘಾತವಾದಾಗ ರಕ್ತದಾನ ಮಹತ್ವದ ಪಾತ್ರ ವಹಿಸುತ್ತದೆ. ಪವಿತ್ರ ರಕ್ತದಾನ ಮಾಡುವ ಮೂಲಕ ಇನ್ನೊಬ್ಬರ ಜೀವ ಉಳಿಸಲು ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದು ಕರೆ ನೀಡಿದರು.
ಇನ್ನೊಬ್ಬರಿಗೆ ನೀಡಿದಾಗ ಆ ಒಂದು ಶುಭವನ್ನು ಆ ದಾನಿಗಳಿಗೆ, ದಾನಿಗಳನ್ನು ದಿನಾಚರಣೆ ಮಾಡ್ತಿದಾರಲ್ಲ, ಅದಕ್ಕಿಂತ ದೊಡ್ಡ ಒಂದು ದಾನಿ ಅಲ್ಲ.
ಆ ರಕ್ತವನ್ನು ಶೇಖರಣೆ ಮಾಡಿ
ವಿದ್ಯಾರ್ಥಿ ಕೆ ಲಂಕೇಶ್, ರಕ್ತದಾನ ಕೇವಲ ದಾನವಲ್ಲ, ಇದು ಜೀವ ಉಳಿಸುವ ಮಹತ್ಕಾರ್ಯವಾಗಿದೆ. ರಕ್ತದಾನ ಮಾಡುವುದರಿಂದ ಮನುಷ್ಯ ಆರೋಗ್ಯವಂತನಾಗಿರಲು ಸಾಧ್ಯ ಎಂದು ಹೇಳಿದರು.
ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿರುತ್ತದೆ. ಅದು ಅವರ ಸ್ವಯಂ ಇಚ್ಛೆಯಾಗಿರುತ್ತದೆ. ಅದನ್ನು ರಕ್ತದಾನ ಮಾಡುವವರು ಅವರು ದಾನಿಗಳು ಕೂಡ ಆಗಿರುತ್ತಾರೆ.